ನಮಸ್ಕಾರ ವೀಕ್ಷಕರೇ, ನಾನು doctor Shafi, president, Sahara charitable trust. ಇದು ಒಂದು ಕೋಲಾರ ಪ್ಲೇಸಲ್ಲಿ ಲೇಟೆಸ್ಟ್ ಟೆಕ್ನಾಲಜಿ ಬಗ್ಗೆ ಅಷ್ಟೊಂದು ನಮ್ಮ ಮಕ್ಕಳಿಗೆ ಅವೇರ್ನೆಸ್ ಇಲ್ಲ. ಇದು ಒಂದು ಮನಸ್ಸಲ್ಲಿ ಇಟ್ಕೊಂಡು ಇದು this is our main mission. So ಈ ಮಿಷನ್ನು ಕಂಪ್ಲೀಟ್ ಮಾಡಲಿಕ್ಕಾಗಿ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ. ಸುಮಾರು ಒಂದು ಇಪ್ಪತ್ತೆರಡು ಶಾಲೆಗಳಲ್ಲಿ ಕೋಲಾರ ಮತ್ತು ಬಂಗಾರಪೇಟೆ, ಮುಲ್ಬಾಗಲ್, ಶ್ರೀನಿವಾಸ್ಪುರ ಅಂಥ ಕಡೆ ಎಲ್ಲ ಹೋಗಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ ನಾವು. ಯಾವ ಥರ ಲೇಟೆಸ್ಟ್ ಟೆಕ್ನಾಲಜೀಸ್ ಇದೆ ಪ್ರಪಂಚದಲ್ಲಿ, ನಿಮ್ಗೆ ಯಾವ ಥರ ಅದರಲ್ಲಿ ಅನುಕೂಲ ಆಗ್ಬೋದು, ಯಾವ ಥರ ನಿಮ್ಗೆ ಡ್ಯೂಟೀಸ್ ಸಿಕ್ಕುತ್ತೆ, ಯಾವ ಥರ ಇದೆ. ನಾವು ರೋಬೋಟಿಕ್ಸ್ ಅಂದರೆ ಏನು, ರೋಬೋಟ್ಸ್ ಬರೀ ಡ್ರೋನ್ ಓಡಿಸೋದರಲ್ಲ, ಡ್ರೋನ್ ಮಾಡೋದು ಕಲಿಯೋಣ, that is our main goal. ಆ ಥರ ಮೋಟಿವ್ ಇಟ್ಕೊಂಡು ಒಂದು ಟ್ವೆಂಟಿ ಟೂ ಸ್ಕೂಲ್ಸಲ್ಲಿ ಪ್ರೋಗ್ರಾಮ್ ಮಾಡಿದ್ವಿ ನಾವು. ಅದರಲ್ಲಿ ನಮಗೆ ಸುಮಾರು ಹಂಡ್ರೆಡ್ ಸ್ಟೂಡೆಂಟ್ಸ್ ನಾವು ಸೆಲೆಕ್ಟ್ ಮಾಡಿದ್ವಿ. ಯಾವ ಥರ ಸೆಲೆಕ್ಷನ್ ಇತ್ತು ಅಂದರೆ, ಮಕ್ಕಳು ಫ್ರಮ್ ಪೂರ್ ಬ್ಯಾಕ್ಗ್ರೌಂಡ್, ತುಂಬ brilliant, medium medium standard medium ಅಷ್ಟೊಂದು ಸ್ಟ್ಯಾಂಡರ್ಡ್ ಮೀಡಿಯಮ್ ನಾಲೆಜ್ ಇರೋರ್ಗು ಅಂಥ ಸ್ಟೂಡೆಂಟ್ಸ್ ಸೆಲೆಕ್ಟ್ ಮಾಡಿ so we design one month program summer camp design ಮಾಡಿದ್ವಿ ನಾವು. ಆ ಸಮ್ಮರ್ ಕ್ಯಾಂಪ್ ಬಂದು ಮಾಡರ್ನ್ ಸ್ಕೂಲಲ್ಲಿ ಇತ್ತು. ಅದು ಸುಮಾರು ಕರೆಕ್ಟಾಗಿ ಒಂದು ತಿಂಗಳು ನಡೀತು. ಹತ್ತು ಏಪ್ರಿಲಿಂದ ಟೆಂತ್ ಮೇವರೆಗೂ ಇತ್ತು ಅದು ಕ್ಯಾಂಪ್. ಅದರ ಮೇನ್ ಉದ್ದೇಶ ಏನಂದರೆ, ಲೇಟೆಸ್ಟ್ ಟೆಕ್ನಾಲಜಿ ನಾನು ಹೇಳ್ದಲ್ಲ, ಎ ಐ, ರೋಬೋಟಿಕ್ಸ್, ಅದರ ಬಗ್ಗೆ ಅವೇರ್ನೆಸ್ ಮತ್ತು ಇನ್ ಇನ್ ಡೀಟೇಲ್ ಅಂತೂ ಒಂದು ತಿಂಗಳಲ್ಲಿ ಮಾಡೋಕ್ಕಾಗಲ್ಲ. ಆದಷ್ಟು ಮಕ್ಕಳಿಗೆ ಅಂಡರ್ಸ್ಟ್ಯಾಂಡ್ ಆಗಬೇಕು, ಅದರಲ್ಲೂ ಭವಿಷ್ಯ ಇದೆ, ಅದರಲ್ಲೂ ನಮಗೆಲ್ಲ ಜಾಬ್ ಸಿಕ್ಕುತ್ತೆ ಅಂದ್ಕೊಂಡು ತಿಳ್ಕೊ ಮಕ್ಕಳಿಗೆ ಅರ್ಥ ಆಗಬೇಕು ಅಂತ ಒಂದು ಒನ್ ಮಂತ್ ಪ್ರೋಗ್ರಾಮ್ ಡಿಸೈನ್ ಮಾಡಿದ್ವಿ. ಅದ್ರ ಜೊತೆಗೆ ಸಾಫ್ಟ್ ಸ್ಕಿಲ್, ಈಗ ಲೈಫ್ ಅಷ್ಟೊಂದು ಈಸಿ ಇಲ್ಲ, ಲೈಫಲ್ಲಿ ತುಂಬ ಚಾಲೆಂಜಸ್ ಇದೆ. ಎಮ್ ಎನ್ ಸಿಸಲ್ಲಿ ಯಾವ ಥರ ಸರ್ವೈವ್ ಮಾಡಬೇಕು, ಯಾವ ಥರ ಕಮ್ಯುನಿಕೇಷನ್ ಸ್ಕಿಲ್ಸ್ ಡೆವಲಪ್ ಮಾಡ್ಕೋಬೇಕು, ಯಾವ ಥರ ಸಾಫ್ಟ್ ಸ್ಕಿಲ್ಸ್ ಇದೆ, ಅದ್ರ ಬಗ್ಗೆ ಎಲ್ಲ ನಾವು ನಾಲೆಜ್ ಕೊಟ್ವಿ, ಅದ್ರ ಬಗ್ಗೆ ಎಲ್ಲ ಪ್ರೋಗ್ರಾಮ್ಸ್ ಕೊಟ್ವಿ. ಇದರದ್ದೆಲ್ಲ ಫಲಿತಾಂಶ ರಿಸಲ್ಟ್ಸ್ ಬರಲಿಕ್ಕೆ we are doing to just to show the society, ಎಲ್ಲರಿಗೂ ತೋರಿಸೋಣ ಒನ್ ಮಂತಲ್ಲಿ ಮಕ್ಕಳು ಏನು ಕರೆದಿದೆ, ಏನು ತಿಳ್ಕೊಂಡಿದ್ದಾರೆ, ಏನೇನು ಕಲ್ತಿದ್ದಾರೆ, ಸೊ ಅವ್ರದ್ದು ಎಫರ್ಟ್ಸ್, ಡೆಡಿಕೇಶನ್ಸ್ ಎಲ್ಲ ತೋರಿಸ್ಲಿಕ್ಕಾಗಿ ನಾವು ಸಂಡೇ ಅಂದರೆ this eleventh May ಒಂದು ಫೇರ್ವೆಲ್ ಪ್ರೋಗ್ರಾಮ್ ಮತ್ತು ಎಕ್ಸಿಬಿಷನ್ ಇಟ್ಕೊಂಡಿದ್ದೀವಿ. ಆ ಎಕ್ಸಿಬಿಷನಲ್ಲಿ ಮಕ್ಕಳು ಈ ಒಂದು ತಿಂಗಳಲ್ಲಿ ಏನೇನು ಕಲ್ತಿದ್ದಾರೋ, ಯಾವ ಥರ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ರೋಬೋಟ್ಸ್ ಎಲ್ಲ ಮಾಡಿದಾರೋ, ಆರ್ಟಿಫಿಷಿಯಲ್ ಇನ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ಕೊಂಡು ಯಾವ ಥರ ಮಾಡಲ್ಸ್ ಮಾಡಿದಾರೋ ಅದೆಲ್ಲ ಡಿಸ್ಪ್ಲೇ ಮಾಡ್ತೀವಿ. ಸೊ you people, ನಿಮಗೆಲ್ಲ ಏನು ರಿಕ್ವೆಸ್ಟ್ ಮಾಡ್ಕೊತೀನಿ ಅಂದರೆ, ಬನ್ನಿ ನಮ್ಮ ಜೊತೆಯಲ್ಲಿ ಸೇರಿ, be a part of this exhibition. ಬಂದು ಮಕ್ಕಳಿಗೆ ಅಪ್ರಿಷಿಯೇಟ್ ಮಾಡಿ, ಅವ್ರಿಗೆ ಎಫರ್ಟ್ಸ್ ಏನಿದೆ ನೋಡಿ, ಏನೇನು ಕಲ್ತಿದ್ದಾರೋ. ಟೆಕ್ನಾಲಜಿ ಜೊತೆಲಿ ಒಳ್ಳೆ ಮನುಷ್ಯ ಆಗ್ಲಿಕ್ಕೆ ಕೂಡ ನಾವು ಟ್ರೈನ್ ಮಾಡಿದ್ದೀವಿ, like communication skills, soft skills ಎಲ್ಲ ಹೇಳಿದೆ ಅಲ್ಲ ಆ ಥರ. ಸೊ they are doing ಅದು ಆ್ಯಂಕರಿಂಗು, ಸ್ಟೇಜ್ ಫಿಯರ್ ಹೋಗಲಿಕ್ಕೆ ಎಲ್ಲ ಮಕ್ಕಳೇ ಮಾಡ್ತಾ ಇದ್ದಾರೆ. ಇದು ಒಂದು ಒಳ್ಳೆ ಅವಕಾಶ ಮಕ್ಕಳಿಗೆ, ಯಾಕಂದರೆ ಎಲ್ಲ ಮಕ್ಕಳಿಗೂ ಸ್ಟೇಜ್ ಸಿಕ್ಕೋಲ್ಲ, ಈ ಥರ ಪ್ಲ್ಯಾಟ್ಫಾರ್ಮ್ ಸಿಕ್ಕೋಲ್ಲ ಎಕ್ಸಿಬಿಟ್ ಮಾಡಲಿಕ್ಕೆ. ಸೊ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ ಪ್ರೆಸ್ ಅವ್ರಿಗೆ, ಮೀಡಿಯಾ ಅವ್ರಿಗೆ, ಎಲ್ಲ ಮೀಡಿಯಾ ಅವ್ರಿಗೆ, ಸೊ ಬನ್ನಿ, ಮಕ್ಕಳಿಗೆಲ್ಲ ಎನ್ಕರೇಜ್ ಮಾಡಿ. ನಿಮ್ಮ ಎನ್ಕರೇಜ್ಮೆಂಟ್ ತುಂಬ ಇಂಪಾರ್ಟೆನ್ಸ್. ಮತ್ತು ಸೊಸೈಟಿ ಪೇರೆಂಟ್ಸ್ಗೆ, ಯಾರ್ಯಾರು ವೀಕ್ಷಕರು ನೋಡ್ತಾ ಇದ್ದಾರೆ ಪ್ರೋಗ್ರಾಮ್, ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ. ಪರ್ವೀನ್ ಕನ್ವೆನ್ಷನಲ್ ಹಾಲ್ ಬೈಪಾಸಲ್ಲಿ ಎಮ್ ಡಿ ಕೆ ಪ್ಯಾಲೇಸ್ ಹಿಂದ್ಗಡೆ ಸೆಂಟ್ ಆನ್ಸ್ ಸ್ಕೂಲ್ಗಿಂತ ಸ್ವಲ್ಪ ಮುಂದೆ ಹೋದರೆ ಪರ್ವೀನ್ ಕಲ್ಯಾಣ ಮಂಟಪ ಇದೆ. ಅದರ ಅದರಲ್ಲಿ ಪ್ರೋಗ್ರಾಮ್ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗಿದೆ. Please come and appreciate the students. ಇದು ಒಂದು ನಮ್ಮ ಟ್ರಸ್ಟ್ಗೆ ಎಜುಕೇಷನ್ ಲೈನಲ್ಲಿ ಪ್ರೋಗ್ರಾಮ್ಸ್ ಮಾಡೋ ಮಾಡ್ತಾ ಇದೀವಲ್ಲ, ಅದರಲ್ಲಿ this is the best program. So ಬನ್ನಿ, ನಮಗೂ ಪ್ರಾ ಸಪೋರ್ಟ್ ಸಿಕ್ಕುತ್ತೆ, ನಮಗೂ ನಿಮ್ಮದೆಲ್ಲ ಕಾನ್ಫಿಡೆನ್ಸ್ ಬೂಸ್ಟಪ್ ಆಗುತ್ತೆ ನಾವು ನೀವೆಲ್ಲ ಬಂದರೆ. So I request all the parents and media to be a part of our program and encourage us. Thank you, thank you very much.